Welcome to SHALA SHIKSHANA. ಸ್ನೇಹಿತರೆ, ಈ ವಿಡಿಯೋದಲ್ಲಿ BLO ಆ್ಯಪ್ನಲ್ಲಿ ಹೌಸ್ ಟು ಹೌಸ್ ಸರ್ವೆ ಮಾಡುವಾಗ ಸ್ಟೇಟ್ಮೆಂಟ್ 4 ಆ್ಯಡ್ ಪಾಪ್ಯುಲೇಷನ್ ಸೆನ್ಸಸ್ ಅಂದರೆ ಜನಸಂಖ್ಯೆಯನ್ನು ಹೇಗೆ ನಮೂದು ಮಾಡುವುದು ಎನ್ನುವುದನ್ನು ನೋಡೋಣ. ಹಾಗೆಯೇ H2H ಸಮೀಕ್ಷೆ ಮಾಡುವಾಗ ಮನೆ ಸಂಖ್ಯೆಗಳು ಕ್ರಮವಾಗಿ ಬರೋದಿಲ್ಲ. ಮನೆ ಸಂಖ್ಯೆ 1 ಬರ್ತದೆ, 25 ಬರ್ತದೆ, ಈ ರೀತಿ ಬೇರೆ ಬೇರೆ ಮನೆ ಸಂಖ್ಯೆಗಳು ಬರ್ತಾ ಇರ್ತದೆ. ಆಗ ನಾವು BLO ಆ್ಯಪ್ನಲ್ಲಿ ಮನೆ ಸಂಖ್ಯೆಗಳು ಕ್ರಮವಾಗಿ ಬರುವಂತೆ ಮಾಡಿಕೊಳ್ಳೋದು ಹೇಗೆ ಅನ್ನೋದನ್ನು ಕೂಡ ನೋಡೋಣ. ಸ್ನೇಹಿತರೆ, ಮೊದಲಿಗೆ ನಿಮ್ಮ BLO ಆ್ಯಪನ್ನು ಓಪನ್ ಮಾಡ್ಕೊಳ್ಳಿ. H2H survey ಅಂತಿದೆಯಲ್ಲ, ಈ ಒಂದು ಆಪ್ಷನನ್ನು ಕ್ಲಿಕ್ ಮಾಡ್ಕೊಳ್ಳಿ. ನಾವಿಲ್ಲಿ ನೋಡ್ಬೋದು ಮನೆ ಸಂಖ್ಯೆ 94 ಬಂದಿದೆ, 27 ಬಂದಿದೆ, 04 ಬಂದಿದೆ, 65 ಬಂದಿದೆ, 68 ಬಂದಿದೆ, ಈ ರೀತಿ ಬಂದಿದೆ. ಹೀಗೆ ಮನೆ ಸಂಖ್ಯೆ ಹಿಂದೆ ಮುಂದಾಗಿ ಬಂದಾಗ ನಮಗೆ ವೆರಿಫೈ ಮಾಡಲಿಕ್ಕೆ ತುಂಬಾ ತೊಂದರೆ ಆಗ್ತದೆ. ಹಾಗೆಯೇ ಜನಸಂಖ್ಯೆಯನ್ನು ಎಂಟ್ರಿ ಮಾಡಲಿಕ್ಕೂ ಕೂಡ ತುಂಬಾ ಪ್ರಾಬ್ಲಮ್ ಆಗ್ತದೆ. ಇದಕ್ಕೆ ಬಹಳ ಸುಲಭವಾಗಿ ನಾವು ಹೇಗೆ ಅದನ್ನು ಸರಿಪಡಿಸ್ಕೋಬೋದು ಅಂತೇಳಿ ನೋಡೋದಾದರೆ, ಇಲ್ಲಿ ಕೆಳಭಾಗದಲ್ಲಿ ಸರ್ಚ್ ಅಂತಿದೆಯಲ್ಲ, ಈ ಒಂದು ಆಪ್ಷನನ್ನು ಕ್ಲಿಕ್ ಮಾಡಿ ಸಾಕು. ಜಸ್ಟು ಈಗ ನೋಡ್ಬೋದು ಹೌಸ್ ನಂಬರ್ 1 ಇದೆ, ಹಾಗೆಯೇ ಹೌಸ್ ನಂಬರ್ 1ನಲ್ಲಿರ್ತಕ್ಕಂಥ ಮತದಾರರು, ಹಾಗೆಯೇ ಹೌಸ್ ನಂಬರ್ 1, ಆನಂತರ 1A, 1A, okay, 2, ಈ ರೀತಿ ನೋಡಿ. ನೀವು ಹಾಗೆ ಸ್ಕ್ರಾಲ್ ಮಾಡಿ ನೋಡ್ಬೋದು, ಮನೆ ಸಂಖ್ಯೆ 3, ಓಕೆ, ಈ ರೀತಿ ಮನೆ ಸಂಖ್ಯೆಗಳು ಕ್ರಮವಾಗಿ ಬರ್ತದೆ, 3A. ಇದೇ ರೀತಿ ನೀವು ಜಸ್ಟ್ ಸರ್ಚ್ ಆಪ್ಷನನ್ನು ಕ್ಲಿಕ್ ಮಾಡಿದರೆ ಸಾಕು, ಮನೆ ಸಂಖ್ಯೆಗಳು ಸೀರಿಯಲ್ಲಾಗಿ ಬರ್ತದೆ. ಇದರಲ್ಲೂ ಕೂಡ ಕೆಲವೊಂದು ಮಿಸ್ ಆಗಿರ್ಬೋದು. ಆಗ ಇಲ್ಲಿ ಮೇಲ್ಭಾಗದಲ್ಲಿ ಸರ್ಚ್ ಇದೆಯಲ್ಲ, ಅಲ್ಲಿ ಕ್ಲಿಕ್ ಮಾಡಿಕೊಂಡು ನೀವು ಮತದಾರರ ನೇಮ್ ಅಥವಾ ಎಪಿಕ್ ನಂಬರನ್ನು ಹಾಕಿ ಕೂಡ ಇಲ್ಲಿ ಸರ್ಚ್ ಮಾಡಿದರೆ ಆಗ ಆ ಮತದಾರರ ಮಾಹಿತಿ ಇಲ್ಲಿ ಓಪನ್ ಆಗ್ತದೆ. ಮತ್ತೊಮ್ಮೆ ಹೇಳೋದಾದರೆ ಇಲ್ಲಿ ಬ್ಯಾಕ್ ಬಂದು ನಾನು ನೋಡ್ತಾ ಇದ್ದೀನಿ. ಮೊದಲಿಗೆ ನಾವು H2H open ಮಾಡಿಕೊಂಡಾಗ ಇಲ್ಲಿ not verified ಕಾಲಮಲ್ಲಿ ಮನೆ ಸಂಖ್ಯೆಗಳು ಹಿಂದೆ ಮುಂದಾಗಿ ಬಂದಿರ್ತದೆ. ನಾವು ಏನು ಮಾಡೋದು ಬೇಕಿಲ್ಲ, ಕೆಳಭಾಗದಲ್ಲಿ ಸರ್ಚ್ ಅಂತಿದೆಯಲ್ಲ, ಈ ಒಂದು ಆಪ್ಷನನ್ನು ಜಸ್ಟ್ ಕ್ಲಿಕ್ ಮಾಡಿದರೆ ಸಾಕು, ಯಾವುದೇ ಸರ್ಚ್ ಮಾಡೋದು ಕೂಡ ಬೇಕಾಗಿಲ್ಲ. ಈಗ ನೀವು ನೋಡ್ಕೊಳ್ಳಿ, ಮನೆ ಸಂಖ್ಯೆ ಕ್ರಮವಾಗಿ ಬಂದಿರ್ತದೆ. ಹಾಗೆ ಸ್ಕ್ರಾಲ್ ಮಾಡಿ ನೋಡ್ಕೊಳ್ಳಿ, ಮನೆ ಸಂಖ್ಯೆಗಳು ಕ್ರಮವಾಗಿ ಬಂದಿರ್ತದೆ. ಇದರಲ್ಲೂ ಕೂಡ ಯಾವುದಾದ್ರೂ ಮಿಸ್ ಆಗಿದ್ದಲ್ಲಿ ನೀವು ಮೇಲ್ಭಾಗದಲ್ಲಿ ಆ ಕುಟುಂಬದ ಸದಸ್ಯರ ಎಪಿಕ್ ನಂಬರನ್ನು ಅಥವಾ ಅವ್ರ ನೇಮನ್ನು ಟೈಪ್ ಮಾಡಿ ಅಲ್ಲಿ ಬರ್ತದೆ. ಹಾಗೆಯೇ ಇನ್ನೂ ಒಂದು ಮಾಹಿತಿ, ಈಗಾಗಲೇ ನೀವು ವೆರಿಫೈ ಮಾಡಿರ್ತೀರ ಮತದಾರರನ್ನು, ಈ ವೆರಿಫೈಡ್ ಲಿಸ್ಟಲ್ಲಿ ಆ ಒಂದು ಮತದಾರರ ಮಾಹಿತಿ ಬಂದಿರ್ತದೆ. ಇಲ್ಲಿ ನಾವು ನೋಡ್ಬೋದು, ಜಸ್ಟ್ ಮನೆ ಸಂಖ್ಯೆ ಮಾತ್ರ ಇದೆ, ಆ ಕುಟುಂಬದ ಸದಸ್ಯರ ಹೆಸರಿಲ್ಲ. ಆಗ ಕೆಲವೊಮ್ಮೆ ಕನ್ಫ್ಯೂಸ್ ಆಗ್ಬೋದು, ಯಾರು ಈ ಮತದಾರರು ಅಂತೇಳಿ ಇಲ್ಲಿ ತೋರಿಸೋದಿಲ್ಲ. ವೆರಿಫೈಡ್ ಲಿಸ್ಟಲ್ಲಿ ಆ್ಯಡ್ ಪಾಪ್ಯುಲೇಷನ್ ಸೆನ್ಸಸ್ ಅಂತೇಳಿ ಪ್ಲಸ್ ಮಾರ್ಕ್ ಇದೆ, ಆದರೆ ಮತದಾರರ ನೇಮನ್ನು ಇಲ್ಲಿ ತೋರಿಸೋದಿಲ್ಲ. ಆಗ ನಾವು ಏನು ಮಾಡಬೇಕು ಅಂತೇಳಿದರೆ, ಈಗಲೂ ಅಷ್ಟೇ ಜಸ್ಟ್ ವೆರಿಫೈಡಲ್ಲಿ ಸರ್ಚ್ ಆಪ್ಷನನ್ನು ಕ್ಲಿಕ್ ಮಾಡಿದರೆ ಸಾಕು, ಅಲ್ಲಿರ್ತಕ್ಕಂತಹ ಲಿಸ್ಟ್ ವೆರಿಫೈಡ್ ಕಾಲಮಲ್ಲಿ ಯಾರು ಅಂತೇಳಿ ಆ ಮತದಾರರ ಹೆಸರು ಬರ್ತದೆ, ಹಾಗೆಯೇ ಮನೆ ಸಂಖ್ಯೆ ಬರ್ತದೆ. ಈಗ ನೀವು ನೋಡಿಕೊಂಡು ಆ ನಂತರ ನೀವು ಆ್ಯಡ್ ಪಾಪ್ಯುಲೇಷನ್ ಅಂತಿದೆಯಲ್ಲ, ಅದನ್ನು ನೀವು ಪಾಪ್ಯುಲೇಷನನ್ನು ಎಂಟ್ರಿ ಮಾಡ್ಬೋದು. ಅಂದರೆ ಈಗಾಗಲೇ ನಾವು ವೆರಿಫೈ ಮಾಡಿರ್ತಕ್ಕಂಥ ಲಿಸ್ಟಲ್ಲಿ ಜಸ್ಟ್ ಮನೆ ಸಂಖ್ಯೆ ಮಾತ್ರ ಇರ್ತದೆ, ಮತದಾರರ ನೇಮ್ ಇರೋದಿಲ್ಲ. ಮತದಾರರ ನೇಮನ್ನು ನೋಡ್ಕೊಳ್ಳಿಕ್ಕೆ ಸರ್ಚ್ ಆಪ್ಷನನ್ನು ಯೂಸ್ ಮಾಡಿಕೊಂಡು ಯಾವ ಮತದಾರರ ಮಾಹಿತಿ ಅಂದರೆ ಯಾವ ಕುಟುಂಬ ವೆರಿಫೈ ಆಗಿದೆ, ಯಾವುದು ಪಾಪ್ಯುಲೇಷನ್ ಎಂಟ್ರಿ ಮಾಡ್ತಕ್ಕಂಥದ್ದು ಬಾಕಿ ಇದೆ ಅಂತೇಳಿ ಜಸ್ಟ್ ಇದರಲ್ಲಿ ಗೊತ್ತಾಗ್ತದೆ.
ಹಾಗೆಯೇ ಕೆಲವೊಬ್ಬರಿಗೆ ಮೊದಲಿಗೆ ಪಾಪ್ಯುಲೇಷನ್ ಎಂಟ್ರಿ ಮಾಡಬೇಕಾ ಅಥವಾ ವೆರಿಫೈ ಮಾಡಿದ ಮೇಲೆ ಪಾಪ್ಯುಲೇಷನ್ ಎಂಟ್ರಿ ಮಾಡಬೇಕಾ ಅಂತೇಳಿ ಗೊಂದಲ ಇರ್ತದೆ. ನೀವು ಯಾವುದಾದ್ರೂ ಮಾಡ್ಕೋಬೋದು. ವೆರಿಫೈ ಮಾಡಿ ಆನಂತರ ಕೂಡ ಪಾಪ್ಯುಲೇಷನನ್ನು ಎಂಟ್ರಿ ಮಾಡ್ಬೋದು. ಓಕೆ, ಅಥವಾ not verified ಅಂತಿದೆಯಲ್ಲ, ಇಲ್ಲಿ ಆ್ಯಡ್ ಪಾಪ್ಯುಲೇಷನ್ ಸೆನ್ಸಸ್ ಅಂತಿದೆಯಲ್ಲ, ಇದನ್ನು ಕ್ಲಿಕ್ ಮಾಡಿಕೊಂಡು ಪಾಪ್ಯುಲೇಷನ್ ಎಂಟ್ರಿ ಮಾಡಿ ಆನಂತರ ವೆರಿಫೈ ಕೂಡ ಮಾಡ್ಬೋದು. ಯಾವುದಾದ್ರೂ ಆಪ್ಷನನ್ನು ಬಳಸ್ಕೊಳ್ಳಿ. ಮೊದಲಾದರೂ ನೀವು ಪಾಪ್ಯುಲೇಷನ್ ಎಂಟ್ರಿ ಮಾಡಿ ಅಥವಾ ವೆರಿಫೈ ಆದಮೇಲಾದರೂ ಕೂಡ ನೀವು ಪಾಪ್ಯುಲೇಷನ್ ಎಂಟ್ರಿ ಮಾಡಿ. ಹಾಗೆಯೇ ಕುಟುಂಬದ ಸಂಖ್ಯೆ ಕೆಲವೊಮ್ಮೆ ಏನಾಗಿರ್ತದೆ, 01 ಅಂತೇಳಿ ಬಂದಿರ್ತದೆ, ಅಲ್ಲಿ ಕುಟುಂಬದ ಸದಸ್ಯರು ಒಬ್ಬರು ಇರ್ತಾರೆ. ಹಾಗೆಯೇ 1 ಅಂತ ಇರ್ತದೆ ಮನೆ ಸಂಖ್ಯೆ, ಅಲ್ಲಿ ಕುಟುಂಬದ ಸದಸ್ಯರು 5 ಜನ, 4 ಜನ, ಒಟ್ಟು ಆ ಮನೆಯಲ್ಲಿ ಆ್ಯಕ್ಚುಲಿ ಎಷ್ಟು ಜನ ಇದ್ದಾರೋ ಅಷ್ಟು ಜನ ಇರ್ತದೆ. ಆಗ ನೀವು ನೋಡಿಕೊಂಡು ಜನಸಂಖ್ಯೆಯನ್ನು ವಿವೇಚನೆಯಿಂದ ಎಂಟ್ರಿ ಮಾಡಬೇಕಾಗ್ತದೆ. ಅಲ್ಲಿ 01 ಮನೆ ಸಂಖ್ಯೆಗೆ ಎಷ್ಟು ಪಾಪ್ಯುಲೇಷನನ್ನು ಹಾಕಿದರೆ, ಹಾಗೆಯೇ 1 ಆ್ಯಕ್ಚುಲಿ ಇರ್ತಕ್ಕಂಥ ಮತದಾರರಿಗೆ ಎಷ್ಟು ಪಾಪ್ಯುಲೇಷನ್ ಹಾಕಿದರೆ ಅಂತೇಳಿ ನೀವು ನೋಡಿಕೊಂಡು ಹಾಕಿ. ಒಟ್ಟು ಎರಡೂ ಸೇರಿ ಆ ಮನೆಯಲ್ಲಿ ವಾಸ ಇರ್ತಕ್ಕಂತಹ ಒಟ್ಟು ಜನಸಂಖ್ಯೆ ಅಲ್ಲಿ ಬರಬೇಕು. ಹಾಗೆಯೇ ಕೆಲವೊಮ್ಮೆ ನೀವು ಹೊಸದಾಗಿ ಲಾಗಿನ್ ಆದ ತಕ್ಷಣವೇ ಇಲ್ಲಿ ಈ ರೀತಿ ಎರರ್ ಅಂತೇಳಿ ಬರ್ತದೆ. ಓಕೆ, ನೀವು ಜಸ್ಟ್ ಹೋಗ್ಬಿಟ್ಟು ನೀವು ಸಿಂಕ್ ಮಾಡ್ಕೊಳ್ಳಿ, ಆನಂತರ ಸರಿ ಹೋಗ್ತದೆ. ಇದೊಂದೇ ಸೊಲ್ಯೂಷನ್. ಓಕೆ, ಸಿಂಕ್ ಮಾಡಿ ಆನಂತರ ನೀವು ಓಪನ್ ಮಾಡ್ಕೊಂಡು ನೋಡಿದರೆ ಆಗ ನಮ್ಮ ಡೀಟೇಲ್ಸ್ ಬರ್ತದೆ. ಈಗ ಜನಸಂಖ್ಯೆಯನ್ನು ಹೇಗೆ ಎಂಟ್ರಿ ಮಾಡೋದು ಅಂತೇಳಿ ನೋಡೋಣ. ಆ್ಯಡ್ ಪಾಪ್ಯುಲೇಷನ್ ಸೆನ್ಸಸ್ ಅಂತಿದೆಯಲ್ಲ, ಈ ಒಂದು ಆಪ್ಷನನ್ನು ಕ್ಲಿಕ್ ಮಾಡ್ಕೊಳ್ಳಿ. ನಾವೀಗ ನೋಡ್ಬೋದು ಮೇಲ್ 2 ಇದೆ, ಫೀಮೇಲ್ 2 ಇದೆ ಅಂತೇಳಿ ಡಿಫಾಲ್ಟಾಗಿ ಬಂದಿರ್ತದೆ. ಅಂದರೆ ಆ ಕುಟುಂಬದಲ್ಲಿರ್ತಕ್ಕಂತಹ ಮತದಾರರ ಸಂಖ್ಯೆ ಇಲ್ಲಿ ಬಂದಿರ್ತದೆ. ನೀವು ಅಲ್ಲಿ ಕ್ಲಿಕ್ ಮಾಡಿಕೊಂಡು ಆ ಮನೆಯಲ್ಲಿರ್ತಕ್ಕಂತಹ ಒಟ್ಟು ಪುರುಷರೆಷ್ಟು ಅಂತೇಳಿ ಇಲ್ಲಿ ಅಳಿಸ್ಬಿಟ್ಟು ಎಂಟ್ರಿ ಮಾಡಬೇಕಾಗ್ತದೆ. ಉದಾಹರಣೆಗೆ ಆ ಮನೆಯಲ್ಲಿ 4 ಜನ ಪುರುಷರಿದ್ದಾರೆ ಅಂತೇಳಿದರೆ ಇಲ್ಲಿ 4 ಅಂತೇಳಿ ಕ್ಲಿಕ್ ಮಾಡ್ಕೊಳ್ಳಿ. ನೋಡಿ 40 ಅಂತ ಬಂತು. ಕ್ಲೀನಾಗಿ 0ನ ರಿಮೂವ್ ಮಾಡಿ 4 ಅಂತೇಳಿ ಹಾಕಿ. ಹಾಗೆಯೇ ಫೀಮೇಲ್ 2 ಅಂತೇಳಿ ಆಲ್ರೆಡಿ ಬಂದಿದೆ. ನೀವು ಆ ಮನೆಯಲ್ಲಿ ಆ್ಯಕ್ಚುಲಿ ಎಷ್ಟು ಜನ ಮಹಿಳೆಯರು ವಾಸ ಇದ್ದಾರೆ ಅಂತೇಳಿ ನೀವು ಕ್ಲಿಕ್ ಮಾಡಿಕೊಂಡು ಅಲ್ಲಿ ಎಂಟ್ರಿ ಮಾಡಬೇಕಾಗ್ತದೆ. ಓಕೆ, ಆ ಮನೆಯಲ್ಲಿರ್ತಕ್ಕಂತಹ ಜನಸಂಖ್ಯೆಯನ್ನು ಇಲ್ಲಿ ಎಂಟ್ರಿ ಮಾಡಬೇಕು. ಹುಟ್ಟಿದ ಮಗುವಿನಿಂದ ಹಿಡಿದು ವಯೋವೃದ್ಧರವರೆಗೆ ಎಲ್ಲರ ಸಂಖ್ಯೆಯನ್ನು, ಅಂದರೆ ಟೋಟಲ್ ಮೇಲ್ ಎಷ್ಟಿದ್ದಾರೆ, ಟೋಟಲ್ ಫೀಮೇಲ್ ಎಷ್ಟಿದ್ದಾರೆ ಅಂತೇಳಿ ಇಲ್ಲಿ ಎಂಟ್ರಿ ಮಾಡಬೇಕು. ಹಾಗೆಯೇ ಕೆಳಭಾಗದಲ್ಲಿ ಆ ಕುಟುಂಬದಲ್ಲಿ ಏನಾದರೂ PWD person with disable ಇದ್ದಲ್ಲಿ ನೀವು ಆ ಸಂಖ್ಯೆಯನ್ನು ನೀವು ಇಲ್ಲಿ ಎಂಟ್ರಿ ಮಾಡಬೇಕು. ವೋಟರ್ ಆಗಲಿ ಅಥವಾ ಅದರ್ಸ್ ಆಗಲಿ, ಅಂದರೆ ಮತದಾರರ ಪಟ್ಟಿಗೆ ಸೇರ್ಪಡೆ ಆಗಿರೋರು ಆಗಿಲ್ಲದೆ ಇರೋರು ಯಾರೇ ಇದ್ದರೂ ಕೂಡ ಒಟ್ಟು ಸಂಖ್ಯೆಯನ್ನು ಇಲ್ಲಿ ನೀವು ಎಂಟ್ರಿ ಮಾಡಿ. ಟೋಟಲ್ ಮೇಲ್ ಎಷ್ಟು ಜನ ಇದ್ದಾರೆ ಆ ಕುಟುಂಬದಲ್ಲಿ, ಟೋಟಲ್ ಫೀಮೇಲ್ ಎಷ್ಟು ಜನ ಇದ್ದಾರೆ, ಥರ್ಡ್ ಜೆಂಡರ್ ಎಷ್ಟು ಜನ ಇದ್ದಾರೆ ಅಂತೇಳಿ ಇಲ್ಲಿ ಎಂಟ್ರಿ ಮಾಡಿ ಆನಂತರ ಸಬ್ಮಿಟನ್ನು ಕೊಡಿ. ಹಾಗೆಯೇ ಒಂದು ಕುಟುಂಬಕ್ಕೆ ನಾವು ಜನಸಂಖ್ಯೆಯನ್ನು ಒಮ್ಮೆ ಎಂಟ್ರಿ ಮಾಡಿದರೆ ಆ ಕುಟುಂಬದ ಎಲ್ಲ ಸದಸ್ಯರಿಗೂ ಕೂಡ ಈ ಒಂದು ನಂಬರ್ ಬರ್ತದೆ. ಹಾಗೆಯೇ 01 ಅಂತ ಮನೆ ಇದೆ, ಹಾಗೆಯೇ 1 ಅಂತ ಮನೆ ಸಂಖ್ಯೆ ಇದೆ ಅಂದರೆ ಆಗ ಸಪ್ರೇಟಾಗಿ ನಾವು ಎಂಟ್ರಿ ಮಾಡಬೇಕು. 1 ಅಂತ ಇತ್ತು ಮನೆ ಸಂಖ್ಯೆ, ಆ ಕುಟುಂಬದ ಎಲ್ಲ ಸದಸ್ಯರಿಗೂ ಕೂಡ ನಾವು ಒಮ್ಮೆ ಎಂಟ್ರಿ ಮಾಡಿದರೆ ಬರ್ತದೆ. ಹಾಗೆಯೇ 01 ಅಥವಾ 001 ಈ ಥರ ಇದ್ದರೆ ಮನೆ ಸಂಖ್ಯೆ ಬದಲಾಗಿದ್ದರೆ ಅಲ್ಲಿ ನೀವು ಸಪ್ರೇಟಾಗಿ ಎಂಟ್ರಿ ಮಾಡಬೇಕಾಗ್ತದೆ. ಪಾಪ್ಯುಲೇಷನ್ ಎಂಟ್ರಿ ಮಾಡ್ತಕ್ಕಂಥದ್ದು ತುಂಬಾ ಸಿಂಪಲ್ ಇದೆ. ಒಟ್ಟು ಜನಸಂಖ್ಯೆಯನ್ನು ನೀವು ಎಂಟ್ರಿ ಮಾಡಿ ಸಬ್ಮಿಟ್ ಆಪ್ಷನನ್ನು ಕ್ಲಿಕ್ ಮಾಡಿ.
ಡೇಟಾ ಅಪ್ಡೇಟೆಡ್ ಸಕ್ಸಸ್ಫುಲಿ ಅಂತೇಳಿ ಬರ್ತದೆ. ಓಕೆ ಮೇಲೆ ಕ್ಲಿಕ್ ಮಾಡಿ ನಾವು ನೋಡ್ಬೋದು. ಆ ಕುಟುಂಬದ ಬೇರೆ ಸದಸ್ಯರನ್ನು ನೀವು ಕ್ಲಿಕ್ ಮಾಡಿಕೊಂಡು ನೋಡಿ, ಆ್ಯಡ್ ಪಾಪ್ಯುಲೇಷನ್ ಸೆನ್ಸಸ್ ಅಂತೇಳಿ ಅಲ್ಲಿ ಕ್ಲಿಕ್ ಮಾಡಿ ನೋಡ್ಬೋದು. ಈಗಾಗಲೇ ನಾವು 8 ಜನ ಸದಸ್ಯರು, ಟೋಟಲ್ 4 ಮೇಲ್ ಆ್ಯಂಡ್ 4 ಫೀಮೇಲನ್ನು ಎಂಟ್ರಿ ಮಾಡಿದ್ವಿ. ಆ ಕುಟುಂಬದ ಎಲ್ಲ ಸದಸ್ಯರಿಗೂ ಕೂಡ ಈ ರೀತಿ ಪಾಪ್ಯುಲೇಷನ್ ಬಂದಿರ್ತದೆ. ಸ್ನೇಹಿತರೆ, ಮತದಾರರ ಮಾಹಿತಿಯನ್ನು ನಾನು ಬ್ಲರ್ ಮಾಡಿರ್ತೇನೆ, ಹಾಗಾಗಿ ನೋಡಿಕೊಂಡು ನಿಮ್ಮ ಆ್ಯಪಲ್ಲಿ ಓಪನ್ ಮಾಡಿಕೊಂಡು ನೀವು ಅದನ್ನು ಮಾಹಿತಿಯನ್ನು ಅಪ್ಡೇಟ್ ಮಾಡಿ. ಸ್ನೇಹಿತರೆ, ಮೊದಲಿಗೆನೇ ಪಾಪ್ಯುಲೇಷನ್ ಎಂಟ್ರಿ ಮಾಡಿ ಆನಂತರ ಮತದಾರರನ್ನು ವೆರಿಫೈ ಮಾಡೋದು ಈಸಿ ಅನಿಸುತ್ತೆ. ನಿಮ್ಮ ಅನುಕೂಲಕ್ಕೆ ತಕ್ಕಂತೆ ನೀವು ಅಪ್ಡೇಟ್ ಮಾಡಿ. ಸ್ನೇಹಿತರೆ, ಇನ್ನೂ ಹೆಚ್ಚಿನ ಮಾಹಿತಿಯನ್ನು ಮುಂದಿನ ವೀಡಿಯೋಗಳಲ್ಲಿ ನೋಡೋಣ. Thank you.